ಇಲ್ಲಿ ನಮ್ಮ ನರಗುಂದ ಒಳಗೆ ರೀ, ಇಲ್ಲೇ ಬಸ್ ಸ್ಟ್ಯಾಂಡ್ ಎದುರುಗಡೆ. ಇದು ಯಾವ ಸಾಲಿ ಸರ್ ಇದು?
G M P S number one sir.
ಸಾಲಿ ಹತ್ರ ಒಂದು ಹಾವು ಬಂದತ್ತಂಥೇಳಿ ಅವ್ರು ನಮ್ಮ ಹೆಡ್ಮಾಸ್ಟರ್ ಸರ್ ಮತ್ತು ಇವ್ರ ಸರ್ಗಳು ಫೋನ್ ಹಚ್ಚಿದ್ರು. ಅದು ನೀರೊಳಗೆ ಇಲ್ಲಿ ಹೋಗೈತಂತಾರೆ. ಆ ತಳಗಡೆ ಐತ್ರಿ, ನೋಡೋಣ್ರಿ ಅದು ಎಲ್ಲಿ ಐತಿ. ಅದ್ರೊಳಗೆ ಬಂದ್ರನ್ ಸರ್ ಅವ್ರು? ಈಚಿಗಡೆ ಅದಕ್ಕೆ ಆಚೆಗಡೆ ಹೋಲ್ ಇರಲಿಲ್ಲ ಅಂದ್ರೆ ಸರ್, ಅದು ಇಲ್ಲೇ ತೆಗೆದ್ವಿ ಅಂದ್ರೆ, ಕಟ್ಗೆ ಚುಚ್ಚಿದ್ವಿ ಅಂದ್ರೆ ಬರ್ಬ ಸರ್. ಅದನ್ನ ಅಷ್ಟೇ ಬಿಡ್ರಿ, ಇದನ್ನ ಕಂಟಿನ್ಯೂ ಮಾಡ್ರಿ ಸರ್. ಇಲ್ರಿ, ಆಚೆ ಕಡೆ ದಾರಿ ಇಲ್ರಿ. ಎಲ್ಲಿ ನೋಡಿ, ಒಬ್ರು ನಿಂದ್ರ ಅಂತ ಹೇಳ್ರಿ.
ಹೋಗಲಿ ಹೋಗಲಿ.
ಏ ಹೋಗ್ಬೇಡ. ಹಾಂ, ಬರ್ತೈತ್ರಿ. ನಾಗರಾವ್ ಸರ್ ಅದ.
ಇಲ್ಲ ಸರ್, ಹಸಿರು ಐತ್ರಿ, ಹಸ್ರಾವ್ ರೀ, ನಾಗರಾವ್ ಅಲ್ಲ.
ಕಟ್ಟಿಗೆ ಏನ್ರಿ ಇಲ್ಲಿ? ಆ? ಎಲ್ಲಿ ಎಲ್ಲಿ ಎಲ್ಲಿ?
ಏ ನೀವು ಹೋಗ್ಬೇಡ ಜೀವನ್ ಸರ, ಜೀವನ್ ಸರ, ಹೋಗ್ಬೇಡ ಹೋಗ್ಬೇಡ.
ನೋಡ್ಬೇಡ.
ಏ ನೀವು ಸರಿ ಹಿಂದಕ್ಕ, ಸರಿ ಹಿಂದಕ್ಕ.
ಎಲ್ಲೇ ಇಲ್ಲೇ ಅದ ಅಲ್ಲಿ ಬಯಲು ಐತ್ರಿ.
ಸರ್ ಅಲ್ಲೇ ಕಡಿಗೆ ಕಡಿಗೆ ಚುಚ್ಚೋಣ ಸರ್ ಅಲ್ಲೇ.
ಇಲ್ಲಾಂದ್ರ ತರ್ರಿ. ಅಲ್ಲಿ ಅಲ್ಲಿ ಒಬ್ರು ಸುತ್ರಿ. ಅಲ್ಲಿ ಒಬ್ರು ಸುತ್ರಿ.
ಸರ ಅಲ್ಲಿ ಒಬ್ರು ಕಡಿಗೆ ಚುಚ್ತಾರೆ ಸರ್.
ಏ, ಎಲ್ಲಾರು ಎದಕ್ ಬರ್ತೀರಿ ನೀವು?
ಏ ಸರ್ ಒಂದು ಕಡಿಗೆ ಚುಚ್ತಾರೆ.
ತಡ್ರಿ, ಇಲ್ಲೇ ಐತ್, ತಡ್ರಿ, ಇಲ್ಲೇ ಐತಿ.
ಏ ನೀವು ದೂರ ಸರಿ.
ಏನಿಲ್ಲ ಇಲ್ರಿ.
ಏನ್ ಬೇಕ್ರಿ?
ತಡ್ರಿ ಒಂದ. ತೋರಿ, ನೀರು ಅವ.
ಏನ್ ಬೇಕ್ರಿ ಹೇಳ್ರಿ.
ಏನ್ ಬೇಡ, ಏನ್ ಬೇಡ.
ನಾ ಬಾಲ ಹಿಡಿದ್ರ ಹೇಳ್ರಿ.
ಬೇಡ ಬೇಡ.
ಆಚೆ ಕಡೆ ಹೊಳ್ಳಿ ತೋರಿ. ಹುಡುಗರು ಹುಡುಗರ್ದು ಸರ್ ತೋರಿ.
ಸರ್ ಅಲ್ಲಿ ಇಡ್ರಿ ಸರ್. ಅವ್ರಿಗೆ ಅವ್ರಿಗೆ ಹ್ಞೂ ಹಿಡಿದ್ರಿ ಬಾಲ. ನೋಡಿ ಸರಿ, ತೆಗಿ ತೆಗೀರಿ ಸರಿ ನಮ್ದು.
ಹೊಳ್ಳೆ ಅಡ್ಡ ಹಿಡಿದು ಉದ್ದ ಹಿಡಿದು ಮಾಡಿದ್ರೆ ಅಂದ್ರೆ ನನಗೆ ಅಪ್ಡೇಟ್ ಮಾಡಕ್ ಮತ್ತದ ಏನಾಗತ್ತ ಅಂದ್ರೆ ಅದು ಸರಿ ಅನ್ಸೋದು.
ಹಾಂ ಸರ್.
ಬರ್ರಿ ಸರ್, ಬರ್ರಿ. ಇದು ನೀರು ಹಾವು ಸರ್ ಇದು.
ಹಾಂ ಸರ್.
ಅದ ತಂಪಿಗೆ ಒಳಗೆ ಕುಂತಿತ್ರ ಅದು. ಅಂದ್ರೆ ಅದು ಕೋಳ ಇದು ಬ್ಯಾಸಿಗೆ ಐತಲ್ಲ ಸರ್, ಕ್ಲೈಮೇಟ್ ಗರ್ಮಿಗೆ ಅದು ಕೋಳಿನ ಜಾಗಕ್ಕೆ ಕುಂತಿತ್ರಿ.
ಅಲ್ಲೇ ನಿಂದ್ರಿ.
ಹಿಂಗೆ ಬರ್ರಿ.
ಇದು ನೀರು ಹಾವು ಸರ್.
ಹ್ಞೂ, ಬರ್ರಿ ನಾವು.
ಇದು ಇದು ಸೆಕೆಂಡ್ ಸೆಕೆಂಡ್ ಬೈಟ್ ಮಾಡ್ತಾರೆ ಸರ್.
ಹಾಂ.
ಇದು ಇದು ಕಡಿಯಾಕ ಹುಡ್ದಂಗೆ ರೀ ಇದು.
ಹಾಂ ಸರ್. ಹಾಂ ಸರ್.
ಇದಕ್ಕೆ ಇನ್ಫೆಕ್ಷನ್ ಆಕತ್ರಿ ಕಡಿದ್ರೆ, ಸಾಯುವಂಥದ್ದು ಏನಲ್ಲ.
ಹಾಂ ಸರ್.
ಇದು ಕಡ್ದಾಗ ನಾವು ಟಿ ಟಿ ಇಂಜೆಕ್ಷನ್ ತೊಗೋಬೇಕು ಸರ್.
ಹಾಂ ಸರ್.
ಯಾಕಂದ್ರೆ ಇದು ಇದ್ರೊಳಗೆ ಕೆಟ್ಟ ಬ್ಯಾಕ್ಟೀರಿಯಾ ಇರ್ತಾವೆ.
ಹಾಂ ಸರ್.
ಇದು ಯಾಕಂದ್ರೆ ಮನುಷ್ಯನೊಳಗೆ ಹೋತಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ಕೊಂತ ಹೋಗತ್ರಿ ನಾವು ತೋರಿಸ್ಲಿಲ್ಲ ಅಂದ್ರೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಗಾವು ಜಾಸ್ತಿ ಮಾಡ್ತೈತ್ರಿ ಇದು.
ಹಾಂ.
ಇದು ಕಡ್ದಾಗ ಇದು ಅಂದ್ರೆ ಸ್ಮೂತ್ ಇರತ್ತಲ್ಲ ಸ್ಕಿನ್, ಅದು ಕಡಿತಂದ್ರೆ ಭಾಳ ಜೋರ್ಸಿ ಕಡಿತೈತ್ರಿ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಯಾರು ನಾವು ಮಾಡ್ಯಾವ ಅಂತೇಳಿ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಅದು ನಾವು ಇದ್ರ ಬಗ್ಗೆ ಸ್ಟಡಿ ಮಾಡೇವಿ ಸರ. ಇದ್ರ ಬಗ್ಗೆ ಯಾವ್ದು ಏನು ಐತೆ ಅನ್ನೋದು ಗೊತ್ತಾ ಮಾಡ್ಕೊಂಡ್ವಿ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ದಯವಿಟ್ಟು ಯಾರ ಹಿಂಗೆ ನುರ್ತಂತಾರ ಇದ್ದಂಥವ್ರನ್ನ ಕರೆಸಿ ಅದು ರೆಸ್ಕ್ಯೂ ಮಾಡಿ ಅದರ ಪರಿಸರಕ್ಕೆ ಬಿಡುವ ವ್ಯವಸ್ಥೆ ಮಾಡಿರಿ.
ಹಾಂ ಸರ್.
ಹಾಂ ಸರ್.
ಹಾಂ ಸರ್.
ಇದು ಇಲ್ಲಿ ನಮ್ಮ ಹೊಣಕೇರಿ ಸರ್ ಅವರು ಫೋನ್ ಹಚ್ಚಿದ್ರೆ ಇಲ್ಲಿ ಇದ್ದಂಥ ಶಿಕ್ಷಕರಿಗೆ ಕರೆಸಿ ಇಲ್ಲಿ ಅವ್ರ ತೊಂದರೆ ಆಕತ್ರಿ, ಇದನ್ನ ರೆಸ್ಕ್ಯೂ ಮಾಡಿ ಬೇರೆ ಜಾಗಕ್ಕೆ ಬಿಡ್ರಿ ಅಂತ ಹೇಳಿದ್ರೆ, ಅದಕ್ಕೆ ಇಲ್ಲಿ ಬಂದು ಇದನ್ನ ರೆಸ್ಕ್ಯೂ ಮಾಡೀವಿ.
Thanks.
ಇದನ್ನ ಬೇರೆ ಜಾಗಕ್ಕೆ ಹೋಗಿ ಬಿಡುವುದು ವ್ಯವಸ್ಥೆ ಮಾಡ್ತೇವೆ ಸರ್. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ತು ಸರ್.
ಧನ್ಯವಾದಗಳು ಸರ್.
ನಮಸ್ಕಾರ.
ಧನ್ಯವಾದಗಳು.